ಒಂದು ಪೇಷಂಟ್ ಅನ್ಕೋತಾರ ನೋಡಿ ಏನ್ ಕೇಳ್ರಿ, ಮನುಷ್ಯತ್ವ ಎಂಬುದೇನು ನಾನು ನಿಮ್ಗೆ ಸರ್ಕಾರ ದವಾಖಾನೆಗ ಯಾರ ಸ್ಟಾಫ್ ನರ್ಸ್ ಯಾರದು?
ಮಾತಾಡಿದ್ರ.
ಯಾರು ಏನ್ ಬಿಹೇವಿಯರ್ ನೀವು ಪೇಷಂಟ್ ಸಂಗಡ ಬಿಹೇವ್ ಮಾಡೋದು? ಒಬ್ಬ ಶಾಸಕಂದ್ರ ಜೊತೆಗೆ ಈ ರೀತಿ ಮಾತಾಡ್ತೀರಿ, ಪೇಷಂಟ್ ಜೊತೆಗೆ ಹೆಂಗ್ ಮಾತಾಡ್ತೀರಿ ನೀವು? ನಿಮ್ಗೆ ಯಾರು ಹೇಳೋರು ಕೇಳೋರು ಯಾರ ಇಲ್ಲ ದವಾಖಾನೆ ಯಾರು? ಕಾಮನ್ ಸೆನ್ಸ್ ಮಾಡ ಒಬ್ಬರ ಜೊತೆಗೆ ಪೇಷಂಟ್ ಜೊತೆ ಹೆಂಗ್ ಮಾತಾಡ್ಬೇಕಂತ. ಆ ಪೇಷಂಟ್ ಅಷ್ಟು ನರಳಿ ನರಳಿ ಸಾಯ್ಲಕತ್ತದ. ಆ ಪೇಷಂಟ್ ಕಳ್ಸಕ್ 4 ತಾಸು ಬೇಕು. ಒಬ್ಬ ಆಂಬುಲೆನ್ಸ್ ಡ್ರೈವರ್ ನೀವ್ ಹೇಳಿದಲ್ಲಿ ನಾವು ಹೋಗ್ಬೇಕಾ?
ಸರ್, ಆಂಬುಲೆನ್ಸ್ ನಾನು ಕಾಲ್ ಮಾಡಿ ಹೇಳಿದ್ದೀನಿ. ಅವರು ರಾಯಚೂರು ಹೋಗ್ತೀನಿ ಅಂತ ಫಸ್ಟ್.
ಸರ್.
ಯಾಕೆ ಗುಲ್ಬರ್ಗ ಹೋಗ್ಲಕ್ಕ ಅವ್ರ ಅಪ್ಪನ ಗಂಟು ಹೋಗ್ಯದ?
ಇಲ್ಲ ಸರ್, ಅವರು ಕಾಲ್ ಮಾಡಲ್ಲ ಸರ್. ಅವ್ರು ಅಟೆಂಡರ್ ಕೈಲಿ ಕಾಲ್ ಮಾಡ್ಸಾರ ಸರ್. ಅವ್ರು ಕಾಲ್ ಮಾಡಿಲ್ಲ ಸರ್.
ನಾವು ಕಾಲ್ ಮಾಡಿಲ್ಲ, ಅಟೆಂಡರ್ ಅವ್ರು ಕಾಲ್ ಮಾಡಿದ್ರು.
ಅವ್ರು ಮುದ್ದಾಂ PS ಅಂತ ಹೇಳ್ಯಾರ ಸರ್ ಅವರು.
ನೋಡಪ್ಪ, ನಾನು ಒಂದ್ ಹೇಳ್ತೀನಿ ಕೇಳ್ರಿ. ಇಲ್ಲಿ ಸರ್ಕಾರ ದವಾಖಾನೆ ಬರೋರು ಯಾರು ಬರ್ತಾರ? ಶ್ರೀಮಂತರು ಬರ್ತಾರ, ಬಡವರು ಬರ್ತಾರ?
ಬಡವರು.
ಮತ್ ಬಡವರು ಬಂದ್ರೆ ಬಡವರು ನಿಮ್ಗೆ ಆಂಬುಲೆನ್ಸ್ಗೆ, ಪ್ರೈವೇಟ್ ಆಂಬುಲೆನ್ಸ್ಗೆ 10,000 20,000 20,000 ಯಾರು ಕೊಡ್ತಾರ ರೊಕ್ಕ? ನೀವೇನಿದ್ರಿ
ಫಾರೆನ್ಸಿಕ್.
ಈಗ ಇನ್ಚಾರ್ಜ್ ಯಾರು ಇವತ್ತು?
ನಾನು
ಅಲ್ರಿ, ನೀವು ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೋತಾರ, ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ.
ನಾನು ಕಾಲ್ ಕಟ್ ಮಾಡಿಲ್ಲ ಸರ್, ಅವರು ಅಟೆಂಡೆನ್ಸ್ ಕಟ್ ಮಾಡಿದ್ದಾರೆ. ನಾನು ಕಾಲ್ ಕಟ್ ಮಾಡಿಲ್ಲ
ಯಾರು ನಿಮ್ ಸ್ಟಾಫ್ ನರ್ಸ್ ಯಾರೋ ಇನ್ನೊಬ್ಬ ಯಾರೋ ಇತ್ತಲ್ಲ, ಯಾಕ ಪೇಷಂಟ್ ಜೊತೆಗೆ ಹಿಂಗೆ ಬಿಹೇವ್ ಮಾಡ್ತಾರೆ? ತೊಗಲ್ ದಮ್ಮಾಗಿದೆ ನಿಮ್ ಸರ್ಕಾರ ದವಾಖಾನೆ. ಬಡವರು ರಕ್ತ ಇರೋಕೆ ಇದ್ದೀರಿ ನೀವು ಇಲ್ಲಿ. ಒಂದು ಪೇಷಂಟ್ ಆಂಬುಲೆನ್ಸ್ ಹಾಕಿ ಕಳ್ಸ್ಲಕ್ಕ ಒಂದು ಕ್ಷೇತ್ರದ MLA ಬರ್ಬೇಕಾ ಜಿಲ್ಲಾ ಕೇಂದ್ರ ಆಸ್ಪತ್ರೆ? ಏನ್ರಿ ಸ್ವಲ್ಪ ಮನುಷ್ಯತ್ವ ಬಂದಿಲ್ಲ ನಿಮ್ಗೆ ಏನಾನ?
ಸರ್. ನಾನು ಏನು ಇದು ಮಾಡಿಲ್ಲ. ಪೇಷಂಟ್ ಅಟೆಂಡೆನ್ಸ್ ಅವರೇ ಕಾಲ್ ಮಾಡಿದ್ರು 108ಗೆ.
ನಾನ್ ಫೋನ್ ಮಾಡಿದ್ಮೇಲೆ ನಿಮ್ ರೆಸ್ಪಾನ್ಸ್ ಏನು?
ಸರ್, ಅದು ಒನ್ ವೇ ಆಗಿತ್ತು ಅದು. It was one way, it was not clearly audible. ಆಮೇಲೆ ವಾಯ್ಸ್.
ನಿನಗೆ ಮೋತಿ ಕಾಣ್ತದೇನ? ನಾನು ಹೇಳ್ಬೇಕ ನಿನಗ MLA ನಾನು ಇದ್ದೀನಿ ಅಂತ ತಿಳ್ಕೊಂಡು ನಿನ್ಗೆ ಗೊತ್ತಾಗ್ತದೆ. ನಾನು MLA ಇರ್ಲಿ ಬಿಡ್ಲಿ, ಒಬ್ಬ ಸಾಮಾನ್ಯರು ಬಡವರಿಗೆ ಏನಪ್ಪ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ MLA ಬಂದು ಆಂಬುಲೆನ್ಸ್ ಕೊಡ್ಬೇಕು, ಬಡವರು ಬಂದು ಕೊಡಲ್ಲ ನೀವು ಹಂಗಾದ್ರೆ. ಏನ್ರಿ ನೀವು ಇಷ್ಟು ಪೂರ ಅಮಾನವೀಯವಾಗಿ ನಡ್ಕೊಂಡ್ರೆ ಜನತೆ ಅನ್ಕೋತಾರೆ, ಶಾಪ ತರ್ತದೆ ನಿಮಗೆ. ಅಲ್ಲ, ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆ ಒಬ್ಬ MLA ಬಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳ್ಬೇಕಾಗಿತ್ತಂದ್ರೆ ಇದು ನಮ್ಮ ಕರ್ಮಕ್ಕೆ ಬಂದದ ಇದು.
ಸರ್, ಆಂಬುಲೆನ್ಸ್ ಆಲ್ರೆಡಿ ಹೇಳಿದ್ವಿ ನಾವು. ಬಟ್ ಅವರೇ ಹೇಳಿದ್ರು ಗುಲ್ಬರ್ಗ ಅಂದ್ರೆ ಒಯ್ಯಂಗಿಲ್ಲ.
ಇಲ್ಲ ಸರ್, ಗುಲ್ಬರ್ಗ ಅಂತಲ್ರಿ.
ಯಾಕೆ ಬೈಯಂಗಿಲ್ಲ?
ಇಲ್ಲ ಸರ್,
ಆಯ್ತು, ಈಗ ನೋಡ ಒಂದ್ ನಿಮಿಷ ಇರಪ್ಪ. ಒಂದು ಅವ್ರ ಮೇಲೆ ನೀವು ಆಕ್ಷನ್ ತಗೋರಿ, ಇಲ್ಲ ನಿಮ್ಮ ಮೇಲೆ ನಾನು ಆಕ್ಷನ್ ಆಗ್ಬೇಕಾಗ್ತದೆ.
ಅವ್ರು ಕಾಲೇ ಮಾಡಿಲ್ಲ ಸರ್.
ಕಾಲ್ ಮಾಡಿ ನಾನು ಮಾಡಿಲ್ಲ ಸರ್.
ಇದಕ್ಕೆಲ್ಲ ಜವಾಬ್ದಾರಿ ಯಾರೀಗ?
ಕಾಲ್ ನಾನು ಮಾಡಿಲ್ಲ.
ಏ ಫೋನ್ ತಗೋ. ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಕಾಲ್ ನಾವು ಮಾಡಿಲ್ಲ.
Patient
ಕಾಲ್ ನೀವು.
ನಾ ಒಂದ್ ಹೇಳ್ತೀನಿ ಕೇಳ್ರಿ ಇಲ್ಲಿ. ಸರ್ಕಾರಿ ದವಾಖಾನಿಗೆ, ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ, ಶ್ರೀಮಂತರು ಯಾರು ಬರಲ್ಲ. ಇದನ್ನ ಮೊದಲು ಇಟ್ಕೊಳ್ರಿ ನೀವು. ಬಂದಿರ್ತಕ್ಕಂಥವ್ರನ್ನ ನಿಮ್ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ. ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋ ಸಲಗೆ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ. ಇಲ್ಲಿ ನೀವು ಎಸಿ ರೂಮ್ನಾಗ ಒಳಗೆ ಲಾಕ್ ಹಾಕೊಂಡು ಕುಂದ್ರಾಗ ಪಗಾರ ಕೊಡಲ್ಲ ನಿಮ್ಗ. ಅವ್ರಿಗೆ ಮುಟ್ಟಂಗಿಲ್ಲ. ರಾಯಚೂರ್ಗೆ ಹೋಗ್ರಿ, ಗುಲ್ಬರ್ಗ್ ಹೋಗ್ರಿ ಅಂತ್ರಿ. ಮತ್ತೆ ದವಾಖಾನೆ ಹಾಕಿಟ್ರಿ, ಮುಚ್ಚ್ರಿ, ಕೀಲಿ ಹಾಕ್ರಿ. ಏನ್ ನಿಮ್ಮ ಹೆಸರೇನು?
Doctor Rajkumar.
ಹ?
Doctor Rajkumar.
ನಿನ್ನ ಹೆಸರೇನು? ಹ?
ಶಿವಕುಮಾರ.